ದೇವಿ ಅಪರಾಧ ಕ್ಷಮಾಪಣಾ ಸ್ತೋತ್ರದ ಮುಂದಿನ ಶ್ಲೋಕ. ಪೃಥಿವ್ಯಾಂ ಪುತ್ರಾಸ್ತೆ ಜನನಿ ಬಹವಃ ಸಂತಿ ಕೃತಿನಃ ಪರಂ ತೇಷಾಂ ಮಧ್ಯೆ ವಿರಲತರಲೋಹಂ ತವ ಸುತಃ ಮದೀಯೋಯಂ ತ್ಯಾಗಃ ಸಮುಚಿತಮಿದಂ ನೋ ತವ ಶಿವೆ ಕುಪುತ್ರೋ ಜಾಯೇತ್ ಕ್ವಚಿದಪಿ ಕುಮಾತಾ ನ ಭವತಿ. ಹೇ ಜನನಿ, ನಿನಗೆ ಈ ಲೋಕದಲ್ಲಿ ಪುಣ್ಯಾತ್ಮನಾದ ಮಕ್ಕಳು ಬಹಳಷ್ಟಿದ್ದಾರೆ. ಆದರೆ ನಾನಾದರೂ ಅವರ ಮಧ್ಯೆ ಅತ್ಯಲ್ಪನಾದ ನಿನ್ನ ಶಿಶು. ಈ ಮಂಗಳ ಸ್ವರೂಪಿಣಿ, ಹೇ ಮಂಗಳ ಸ್ವರೂಪಿಣಿ, ನಿನ್ನನ್ನು ನಾನು ಬಿಟ್ಟಿರುವುದು ಸಹಜವೇ ಸರಿ. ಯಾಕೆಂದರೆ ಲೋಕದಲ್ಲಿ ಆಸಕ್ತಿ ನನಗೆ ಏನೇನೋ ಮಾಡಿಕೊಂಡು ನಿನ್ನನ್ನು ಬಿಟ್ಟಿರೋದಕ್ಕೆ ಇರ್ತಾ ಇದ್ದೇನೆ, ಅದು ಸರಿ. ಅಂದರೆ ಅಜ್ಞಾನಗಳಿಂದಾಗಿ ಅಜ್ಞಾನಾದಿಗಳಿಂದಾಗಿ ನಾನು ನಿನ್ನನ್ನು ಬಿಟ್ಟು ಲೋಕದಲ್ಲಿ ಆಸಕ್ತನಾಗಿರಬಹುದು. ನೀನು ನನ್ನನ್ನು ಕೈ ಬಿಡುವುದು ಮಾತ್ರ ಉಚಿತವಲ್ಲ. ನಾನು ನಿನ್ನನ್ನು ಮರಿಬಹುದು ತಾಯಿ, ಆದರೆ ನೀ ನನ್ನನ್ನು ಮರೆಯುವ ಹಾಗಿಲ್ಲ. ಮಕ್ಕಳು ಮರೆತರು ತಾಯಿ ಮರೆಯುವರೆ ತನ್ನೆಯ ಶಿಶುಗಳನ್ನು. ಅವಳು ಮರಿಬಾರ್ದು, ನೀನು ಮರಿಬಾರ್ದು. ಯಾಕೆಂದರೆ ನಾನು ನಿನಗಿಂತ ಈ ಲೋಕದ ಆಟದಲ್ಲೇ ನನಗೆ ಹೆಚ್ಚು ಆಸಕ್ತಿ ಇರುವುದರಿಂದ ಲೋಕದಲ್ಲಿ ಏನೇನೋ ನನ್ನನ್ನು ಆಕರ್ಷಿಸುವಂತಹ ಮತ್ತು ನಾನು ಅವುಗಳನ್ನು ಇಷ್ಟಪಡದೇ ಇರತಕ್ಕಂಥ ವಿಷಯಗಳು ಇದೆ, ಅದರ ಜೊತೆಗೂ ನಾನು ಬೆರೆತ್ಕೊಂಡು ಬಿಟ್ಟಿದ್ದೇನೆ. ಆದ್ದರಿಂದ ಆ ಎಲ್ಲ ಮನಸ್ಸು ಆ ಕಡೆ ಹೋಗಿದ್ದರಿಂದ ನಿನ್ನನ್ನು ನಾನು ಮರೆತಿರ್ಬೋದು, ಆದರೆ ತಾಯಿ ನೀನು ನನ್ನನ್ನು ಮರೆಯುವುದು ಉಚಿತ ಅಲ್ಲ. ಎಂಥ ಅದ್ಭುತವಂತ ಭಾವನೆ. ಭಕ್ತ ಅಥವಾ ಮಗು, ತಾಯಿ ಈ ಅವಸ್ಥೆಯನ್ನು ಭಾವಿಸಿಕೊಂಡ್ರೆ ಒಂದು ರೋಮಾಂಚನವಾಗುವಂಥ ಒಂದು ಪ್ರಾರ್ಥನೆ. ಈ ಲೋಕದಲ್ಲಿ ಕೆಟ್ಟ ಮಗ ಹುಟ್ಟಿದರೂ ಹುಟ್ಟಬಹುದೇನೋ, ಆದರೆ ಎಲ್ಲಿಯೂ ಕೆಟ್ಟ ತಾಯಿ ಕಾಣಬರುವುದಿಲ್ಲ ಅಂತ ಮತ್ತೆ ಅದೇ ಶ್ಲೋಕವನ್ನು ಇಲ್ಲಿ ಪುನರುಚ್ಚರಿಸಿದ್ದಾರೆ. ಅದೇ ಮಾತನ್ನು, ಕೆಟ್ಟ ತಾಯಿ ಎಂದೂ ಸಾಧ್ಯ ಇಲ್ಲ, ಕೆಟ್ಟ ಮಗ ಹುಟ್ಟಬಹುದು ಅಂತ. ಇಂಥ ಅದ್ಭುತವಾದಂಥ ಸುಂದರವಾದ ಭಾವನೆಗಳನ್ನು ಭಕ್ತರಿಗೆ ಶ್ರೀಶಂಕರರು ನಮಗೆ ಕೊಟ್ಟಿದ್ದಾರೆ. ಅವುಗಳನ್ನೇ ನಾವು ಕೂಡ ಆ ಹಂತಕ್ಕೆ ಹೋಗಬೇಕು, ಆ ಹಂತದಲ್ಲಿ ಭಾವಿಸಬೇಕು. ಹಾಗೆ ಭಾವಿಸಿದಾಗ ಅವರ ಕೃಪೆ, ಅವರೊಂದಿಗೆ ನಮ್ಮ ಬಾಂಧವ್ಯ ಭಾವನೆಗಳು ಬೆಳೆಯೋದಕ್ಕೆ ಸಾಧ್ಯವಾಗುತ್ತೆ.